ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಳಿನಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ಗೆ ಇನ್ನೊಂದು ಬ್ಲಾಗ್ ಮುಖಾಂತರ ಬಂದಿದ್ದೀನಿ. ಮಾಘ ಹುಣ್ಣಿಮೆ, ಮಾಘ ಮಾಸದ ಹುಣ್ಣಿಮೆ ಯಾವತ್ತು ಬಂದಿದೆ, ತಿಥಿ ಯಾವಾಗ ಆರಂಭವಾಗುತ್ತೆ, ಯಾವಾಗ ಅಂತ್ಯ ಆಗುತ್ತೆ ಅಂತ ನಾನು ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಮಾಘ ಮಾಸದಲ್ಲಿ ಬರೋ ಹುಣ್ಣಿಮೆನ ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಅಂತ ಕರೀತಾರೆ. ಇದು ಸವದತ್ತಿ ಯಲ್ಲಮ್ಮನ ಹುಣ್ಣಿಮೆ ಅಂತಲೂ ಕರೀತಾರೆ. ಆವತ್ತಿನ ದಿನ ಸವದತ್ತಿಯಲ್ಲಿ ಜಾತ್ರೆ ಕೂಡ ವಿಜೃಂಭಣೆಯಿಂದ ಆಚರಿಸ್ತಾರೆ. ಯಾರ್ಯಾರು ಸವದತ್ತಿಗೆ ಹೋಗೋಕ್ಕಾಗಲ್ವೋ ಅಲ್ಲಿ ಹೋಗೋಕ್ಕಾದರೆ ಹೋಗಿ ದೇವರ ತಾಯಿ ದರ್ಶನ ಪಡಿಬೋದು. ಹೋಗೋಕ್ಕಾಗಿಲ್ಲ ಅಂದರೆ ಮನೆಯಲ್ಲೇ ಯಾವ ಥರ ಪೂಜೆ ಮಾಡಬೇಕು, ಯಾವ ದೇವರಿಗೆ ಹೋಗಿ, ಯಾವ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರ್ಬೇಕಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ತಿಥಿ ಯಾವಾಗ ಬಂದಿದೆ, ಯಾವಾಗ ಅಂತ್ಯ ಆಗುತ್ತೆ ಅಂತ ಈಗ ತಿಳ್ಕೊಳ್ಳೋಣ. ಹುಣ್ಣಿಮೆ ತಿಥಿ ಆರಂಭವಾಗೋದು ಫೆಬ್ರವರಿ ಒಂದನೇ ತಾರೀಕು ಐದು ಗಂಟೆ ಮೂವತ್ತೈದು ನಿಮಿಷದಿಂದ, ಅಂದರೆ ಅರ್ಲಿ ಮಾರ್ನಿಂಗು ಬೆಳಗಿನ ಜಾವನೇ ಶುರುವಾಗುತ್ತೆ. ಅಂತ್ಯವಾಗೋದು ಫೆಬ್ರವರಿ ಎರಡನೇ ತಾರೀಕು ಸೋಮವಾರ ಮೂರು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಅಂತ್ಯವಾಗುತ್ತೆ ಹುಣ್ಣಿಮೆ. ನಮಗೆ ಹೆಚ್ಚಿನ ಸಮಯ ಬಂದಿರೋದು ಭಾನುವಾರನೇ ಬಂದಿದೆ. ಯಾವತ್ತೇ ಆಗಲಿ ಸೂರ್ಯ ಉದಯ ಯಾವತ್ತಾಗುತ್ತೋ ಅವತ್ತಿನ ನಾವು ಪೂಜೆ ಆಗಲಿ, ಹುಣ್ಣಿಮೆ, ಅಮಾವಾಸ್ಯೆ, ಹಬ್ಬ ಹರಿದಿನಗಳನ್ನು ಕನ್ಸಿಡರ್ ಮಾಡ್ತೀವಿ. ನಮಗೆ ಹೆಚ್ಚಿನ ಸಮಯ ಭಾನುವಾರನೇ ಬಂದಿದೆ, ಅಂದರೆ ಒಂದನೇ ತಾರೀಕೆ ಬಂದಿದೆ ಹುಣ್ಣಿಮೆ. ಸೊ ನಾವು ಹಾಗಾಗಿ ಭಾನುವಾರನೇ ಹುಣ್ಣಿಮೆನ ಆಚರಣೆ ಮಾಡಬೇಕಾಗುತ್ತೆ. ಯಾವ ಥರ ಮಾಡಬೇಕು ಅಂತಂದರೆ, ಬೆಳಗ್ಗೆನೇ ಎದ್ಬಿಟ್ಟು ಆದಷ್ಟು ಎಲ್ಲರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಆರು ಆರೂವರೆ ಒಳಗೇ ಪೂಜೆನ ಮುಗಿಸೋಷ್ಟು ಪೂಜೆ ಮಾಡ್ಕೊಳ್ಳಿ. ಏಕೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಹುಣ್ಣಿಮೆ, ಅಮಾವಾಸ್ಯೆ ಎಲ್ಲ ಬೆ ನಿಮ್ಗೆ ಆಗಲ್ಲ ಅಂತಂದರೆ ದಿನವಿಡೀ ಹುಣ್ಣಿಮೆ ಇರುತ್ತೆ, ಆಗ ಪೂಜೆ ಮಾಡ್ಕೊಬೋದು. ರಾಹುಕಾಲ ಬಿಟ್ಟು ಬೇರೆ ಯಾವ ದಿನ ಆದ್ರೂ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಆದಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ಬಿಟ್ಟು ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಯಾವ ಥರ ಪೂಜೆ ಮಾಡಬೇಕಂದ್ರೆ, ಮನೆಯಲ್ಲೇ ನೀವು ಯಾವ ಥರ ಸರಳವಾಗಿ ಪೂಜೆ ಮಾಡ್ತೀರೋ ಅದೇ ಥರನೇ ಮಾಡಿ. ಬೆಳಗ್ಗೆ ಬೇಗ ಎದ್ಬಿಟ್ಟು ನೆಲ ಎಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನೀವು ಸ್ನಾನ ಮಾಡಿಕೊಂಡು, ಧೂಪ ದೀಪಾದಿಗಳನ್ನು ಹಚ್ಬಿಟ್ಟು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೈವೇದ್ಯ ಮಾಡಿ ದೇವರಿಗೆ ಎಡೆ ಹಿಡಿದು ಪೂಜೆಯನ್ನು ಮಾಡಬೇಕಾಗುತ್ತೆ. ಇದು ಮಾಘ ಹುಣ್ಣಿಮೆ, ಭರತ ಹುಣ್ಣಿಮೆಯಲ್ಲಿ ಹೆಚ್ಚಿನ ನಾವು ಇದಕ್ಕೆ ಯಾವುದಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ ಅಂದರೆ ಮಾಘ ಸ್ನಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಇದು ಮಾಘ ಸ್ನಾನ ಮಾಡೋದ್ರಿಂದ, ಅಂದರೆ ನದಿ ಸ್ನಾನ, ಎಸ್ಪೆಷಲಿ ನದಿ ಸ್ನಾನ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಎಲ್ಲಾದರೂ ಹತ್ತಿರದಲ್ಲಿ ಎಲ್ಲಾದರೂ ನದಿ ಇದ್ದರೆ, ಮೂರು ಸಂಗಮಗಳು ಕೂಡ್ತಾವಲ್ಲ, ಆ ತ ಅಲ್ಲಿ ಆದ್ರೂ ಪರವಾಗಿಲ್ಲ. ನಿಮಗೆ ಸಂಗಮ ಸಿಕ್ಕಿಲ್ಲ ಅಂದರೆ ನದಿ ಹತ್ತಿರ ಹೋಗ್ಬಿಟ್ಟು ಅಲ್ಲಿ ನದಿ ಸ್ನಾನ ಮಾಡೋದ್ರಿಂದ ಈ ಮಾಘ ಮಾಸದಲ್ಲಿ ತುಂಬ ಒಳ್ಳೆಯದು. ಪುಷ್ಯ ಹುಣ್ಣಿಮೆಯಿಂದ ಈ ಮಾಘ ಹುಣ್ಣಿಮೆವರೆಗೂ ಮಾಘ ಸ್ನಾನ ಅಂದರೆ ನದಿ ಸ್ನಾನ ತುಂಬ ತುಂಬ ಅಂದರೆ ತುಂಬ ಮಹತ್ವವಾಗಿರುತ್ತೆ. ಯಾರು ಈ ಒಂದು ತಿಂಗಳಲ್ಲಿ ಮಾಡಿಲ್ವೋ ಇವತ್ತಿನ ದಿನ ಮಾಡ್ಕೊಳ್ಳಿ. ಯಾಕಂದರೆ ಇವತ್ತಿನ ಮಾಘ ಮಾ ಹುಣ್ಣಿಮೆ ಕೊನೆಗೊಳ್ಳುತ್ತೆ ನದಿ ಸ್ನಾನ. ಎಲ್ಲಾದರೂ ಹತ್ತಿರದಲ್ಲಿ ನದಿ ಇದ್ದರೆ, ದೇವಸ್ಥಾನಗಳಿದ್ದರೆ ಅಲ್ಲಿಗೆ ಹೋಗ್ಬಿಟ್ಟು ನದಿ ಸ್ನಾನ ಮಾಡಿ ದೇವರ ದರ್ಶನವನ್ನು ಮಾಡಿ ಪಡಿಬೇಕಾಗುತ್ತೆ. ಮೂರು ಎಲ್ಲಾದರೂ ಮೂರು ನದಿಗಳು ಸಿಕ್ಕಿ ಸಂಗಮ ಸಿಕ್ಕರೆ ಅಲ್ಲಿ ನೀವು ಮಾಘ ಸ್ನಾನ ಮಾಡಿ. ಅದು ಈ ಥರ ಮಾಡೋದ್ರಿಂದ ಹತ್ತು ಸಾವಿರ ಅಶ್ವಮೇಧ ಯಾಗ ಪುಣ್ಯ ಮಾಡಿದಷ್ಟು ಫಲ ನಮಗೆ ಸಿಗುತ್ತೆ. ಅದು ಅದಕ್ಕೆ ತಿಳಿಸಿರೋದು. ನಮಗೆ ನದಿನೂ ಇಲ್ಲ, ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಎಲ್ಲೂ ಸಂಗಮನೂ ಇಲ್ಲ ಅನ್ನೋರು ಮನೆಯಲ್ಲೇ ಯಾವ ಥರ ಮಾ ಅನ್ನ ಸ್ನಾನ ಮಾಡಬೇಕಂತ ನಾನು ನಿಮಗೆ ಈಗ ತಿಳಿಸ್ಕೊಡ್ತೇನೆ. ಬೆಳಗ್ಗೆನೇ ಎದ್ದು ನೆಲನ ಶುಚಿ ಎಲ್ಲ ಮಾಡಿಕೊಂಡು, ನೀವು ಯಾವಾಗಲೂ ನೆಲ ಒರೆಸ್ಬೇಕಾದ್ರೆ ಬಕೆಟಲ್ಲಿ ಸ್ವಲ್ಪ ಉಪ್ಪು ಇಲ್ಲ ಅರಿಶಿಣ, ಗೋಗಂಜಲ ಇಲ್ಲಾಂದರೆ ತೀರ್ಥ ತಂದಿರ್ತೀರಲ್ಲ ಯಾವುದಾದ್ರೂ ದೇವಸ್ಥಾನದಿಂದ, ಅದನ್ನು ಹಾಕ್ಬಿಟ್ಟು ಯಾವುದ್ರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಅದಕ್ಕೆ ನೀರಿಗೆ ಆ್ಯಡ್ ಮಾಡಿಬಿಟ್ಟು ನೆಲನ ಶುಚಿಗೊಳಿಸಿ. ಆದಷ್ಟು ಅರಿಶಿಣ ಗೋಗಂಜು ಹಾಕಿ ನೆಲನ ಶುದ್ಧಿ ಮಾಡಿದರೆ ನಮ್ಮಲ್ಲಿ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಈ ಥರ ಶುಚಿ ಮಾಡಿ ಸ್ನಾನ ಮಾಡಿ. ನೀವು ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣ ಇಲ್ಲ ಗೋಗಂಜು ಹಾಕ್ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ತಲೆಯಿಂದ ಮುಡಿವರೆಗೂ ಸ್ನಾನ ಮಾಡಬೇಕು. ಮೂರು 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 ಸತಿ ಸ್ನಾನ ಮಾಡಿಬಿಟ್ಟು ಮನೆಯಲ್ಲೇ ನೀವು ಯಾವ ಥರ ಪೂಜೆ ಮಾಡ್ತೀರೋ ಆ ಥರ ನೀವು ಮನೇಲಿ ಪೂಜೆ ಮಾಡಿಬಿಟ್ಟು ಹಣ್ಣು ನೈವೇದ್ಯ ಎಲ್ಲ ಮಾಡಿಬಿಟ್ಟು ಅರಳಿ ಮರಕ್ಕೆ ಹೋಗ್ಬೇಕಾಗುತ್ತೆ. ನೀವು ಅರಳಿ ಮರಕ್ಕೆ ಅವತ್ತು ವಿಷ್ಣು ಮತ್ತು ಶಿವನ ಆರಾಧನೆಯೂ ಕೂಡ ಮಾಡ್ತಾರೆ. ಯಲ್ಲಮ್ಮ ತಾಯಿದು ಅವತ್ತು ಜಾತ್ರೆ, ಯಲ್ಲಮ್ಮ ತಾಯಿ ದೇವಸ್ಥಾನ ಇದ್ದರೆ ಹೋಗಿ, ಆಗಿಲ್ಲ ಅಂದರೆ ವಿಷ್ಣು ಇಲ್ಲ ಶಿವನ ದೇವಸ್ಥಾನಕ್ಕೆ ಹೋಗಿ. ಅದು ಫಸ್ಟು ನೀವು ಸ್ನಾನ ಮಾಡ್ಕೊಂಡ್ಬಿಟ್ಟು ನೇರವಾಗಿ ನೀವು ಅರಳಿ ಮರಕ್ಕೆ ಹೋಗಬೇಕಾಗುತ್ತೆ. ಅಲ್ಲಿ ಹೋಗಿ ನೀವು ಎಳ್ಳೆಣ್ಣೆ ದೀಪನ ಹಚ್ಚಬೇಕಾಗತ್ತೆ. ನಿಮ್ಮ ಎಳ್ಳೆಣ್ಣೆ ಮನೆಯಲ್ಲಿಂದನೇ ತೊಗೊಂಡೋಗಿ ಒಂದು ದೀಪ ಮತ್ತು ಎಳ್ಳೆಣ್ಣೆ ತೊಗೊಂಡೋಗ್ಬಿಟ್ಟು ಅರಳಿ ಮರ ಪ್ರದಕ್ಷಿಣೆ ಹಾಕಿ ಅಲ್ಲಿ ನೀವು ದೀಪ ಹಚ್ಚಿ ಬರಬೇಕಾಗುತ್ತೆ. ಯಾಕಂದರೆ ಅರಳಿ ಮರದಲ್ಲಿ ಲಕ್ಷ್ಮಿ ಸ್ವತಃ ಲಕ್ಷ್ಮಿ ನೆಲೆಸಿರೋದ್ರಿಂದ ಅದನ್ನು ಮುಟ್ಟಿ ನಮಸ್ಕಾರ ಮಾಡಿ ಬರೋದ್ರಿಂದ ನಿಮಗೆ ಮಾಘ ಸ್ನಾನ ಅಂತಂದರೆ ಸಂಗಮ ಸ್ನಾನ ಮಾಡೋದಷ್ಟೇ ಪುಣ್ಯ ನಿಮಗೆ ಲಭಿಸುತ್ತೆ. ಇವತ್ತಿನ ದಿನ ನೀವು ದಾನ ಧರ್ಮವನ್ನು ಯಥೇಚ್ಛವಾಗಿ ಮಾಡಬೇಕಾಗುತ್ತೆ. ಎಸ್ಪೆಷಲಿ ಎಳ್ಳೆಣ್ಣೆ ಎಳ್ಳೆಣ್ಣೆನ ದಾನ ಮಾಡಿ ದೇವಸ್ಥಾನಕ್ಕೆ ಕೊಡ್ಬೋದು. ನಿಮಗೆ ಎಳ್ಳು ಎಳ್ಳು ಎಲ್ಲಾದರೂ ಸಿಕ್ಕರೆ ಎಳ್ಳಿನ ಉಂಡೆ ಇಲ್ಲ ಏನಾದರೂ ಸ್ವೀಟು ಎಳ್ಳಿಂದ ಮಾಡಿರ್ತಲ್ಲ ಅದನ್ನು ದೇವಸ್ಥಾನದ ಹತ್ರ ಕೂತಿರೋವಂಥ ಯಾರಿಗಾದರೂ ಕೊಡಿ. ಇಲ್ಲ ಬಡವರಿಗೆ, ಮಕ್ಕಳಿಗೆ ಏನೋ ಅದರಿಂದ ಮಾಡಿರ್ತಕ್ಕಂಥ ಸ್ವೀಟ್ ಏನಾದರೂ ಕೊಡಿ. ದಾನ ಧರ್ಮ ಮಾಡಿ. ನಿಮ್ಗೇನು ಏನು ಆಗತ್ತ ಕೈಯಲ್ಲಿ ಅದನ್ನು ಮಾಡಿ. ಆದಷ್ಟು ಎಳ್ಳನ್ನು ದಾನ ಮಾಡೋಕ್ಕೆ ನೀವು ಟ್ರೈ ಮಾಡಿ. ಬಡವರಿಗೆ ಏನಾದರೂ ಇದ್ದರೆ ನೀವು ಆವತ್ತಿನ ದಿನ ಕೊಡ್ಬೋದು. ನೀವು ಇವತ್ತಿಂದ ಸ್ಪೆಷಲ್ಲೇ ಸೌದತ್ತಿ ಯಲ್ಲಮ್ಮನ ಜಾತ್ರೆ ತುಂಬ ವಿಜೃಂಭಣೆಯಿಂದ ಆಗುತ್ತೆ ಈ ಜಾತ್ರೆ. ಎಲ್ಲಾದರೂ ಹತ್ರದಲ್ಲಿ ಹೆಣ್ಣು ದೇವ್ರ ದೇವಸ್ಥಾನ ಇದ್ದರೆ ಎಲ್ಲಮ್ಮ ಇಲ್ಲ ಚಾಮುಂಡಿ, ಯಾವುದಾದ್ರೂ ಬನಶಂಕರಿ ದೇವ್ ದೇವಸ್ಥಾನ ಇದ್ದರೆ ಹೋಗಿ ಬನ್ನಿ ಸಾಯಂಕಾಲ ಟೈಮು. ನಿಮಗೆ ಯಾವುದು ಹೆಣ್ಣು ದೇವ್ರ ದೇವಸ್ಥಾನ ಇಲ್ಲ ಅಂದರೆ ಶಿವ ಇಲ್ಲ ವಿಷ್ಣು ಯಾವ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಸಂಜೆ ನೀವು ದೇವರ ದರ್ಶನ ಪಡೆದು ಅಲ್ಲಿ ಸ್ವಲ್ಪ ಕೂತು ಧ್ಯಾನ ಮಾಡಿ ಬರಬೇಕಾಗತ್ತೆ. ಸಂಜೆ ಮೇಲೆ ನಿಮಗೆ ಚಂದ್ರೋದಯ ಯಾವಾಗ ಕಾಣಿಸುತ್ತೆ ಅಂತಂದರೆ ಆರು ಆರೂವರೆ ಟೈಮಲ್ಲಿ ಕ್ಯಾಲೆಂಡರ್ನಲ್ಲಿ ತೋರಿಸಿದ್ದಾರೆ ಪಂಚಾಂಗದ ಪ್ರಕಾರ. ನೀವು ನೋಡಿ ಚಂದ್ರನ ಸಾಯಂಕಾಲ ಚಂದ್ರನ ನೋಡಿಬಿಟ್ಟು ಚಂದ್ರನಿಗೆ ಅರ್ಘ್ಯ ಬಿಡಬೇಕಾಗುತ್ತೆ. ಇಲ್ಲ ನಿಮಗೆ ಚಂದ್ರನಿಗೆ ಸ್ವಲ್ಪ ಊದ್ಗಡ್ಡಿ, ಹೂವು, ಅರಿಶಿನ, ಕುಂಕುಮ ಹಾಕ್ಬಿಟ್ಟು ನಮಸ್ಕಾರ ಮಾಡಿ ಚಂದ್ರನಿಗೆ ನೀವು ಕೃತಜ್ಞತೆಯನ್ನು ಹೇಳಿಸ್ಬೇಕಾಗುತ್ತೆ. ಇದಾಗಿತ್ತು ಇವತ್ತಿನ ಮಾಘ ಮಾಸದ ಅಥವಾ ಭರತ ಹುಣ್ಣಿಮೆಯ ಡೀಟೇಲ್ಸ್. ನಿಮಗೇನಾದರೂ ಇದು ಇಷ್ಟ ಆಗಿದ್ದರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹುಣ್ಣಿಮೆ ಎಲ್ಲ ಚೆನ್ನಾಗಿ ಆಚರಿಸಿ. ದೇವ್ರು ನಿಮಗೆ ಎಲ್ಲರಿಗೂ ಸುಖ ಶಾಂತಿ ಕೊಟ್ಟು ಕಾಪಾಡಲಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ ಧನ್ಯವಾದಗಳು.